ಹಲೋ, ನಮಸ್ಕಾರ ಎಲ್ರಿಗೂ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ಸ್ನೇಹಿತರೆ. ಇವತ್ತು ಬಂದು ಶುಕ್ರವಾರ, ಆಲ್ಮೋಸ್ಟ್ ನನ್ನ ಕ್ಲೀನಿಂಗ್ ಡೇ, ಮನೆ ಎಲ್ಲ ಕ್ಲೀನ್ ಮಾಡೋ ಅಂಥ ದಿನ ಅಂತಲೇ ಹೇಳ್ಬೋದು. ಇವತ್ತು ಬೆಳಗ್ಗೆ ಏನು ತಿಂಡಿ ಮಾಡಿದೆ? ದೋಸೆ ಮಾಡಿದ್ದೆ. ದೋಸೆ, ಕುಂಬಳಕಾಯಿ ಖಾರ ಪಲ್ಯ, ಸಿಹಿ ಪಲ್ಯ ಎರಡೂ ಕೂಡ ಮಾಡಿದ್ದೆ. ಸ್ನೇಹಿತರೆ, ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಗೊತ್ತು ಸ್ನೇಹಿತರೆ ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವೀಡಿಯೋಸ್ಗಳೇನಾದರೂ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ವೀಡಿಯೋಗೊಂದು ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಸ್ವಲ್ಪನಾದರೂ ನನ್ನ ವೀಡಿಯೋಸ್ಗಳು ನಿಮಗೆ ಇಷ್ಟ ಆಗ್ತಿದ್ದಾವೆ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತು ಶುಕ್ರವಾರ, ಹೊರ ಒಳಗಡೆನೆ ತುಂಬ ಚಳಿ ಆಗ್ತಿದೆ. ನನ್ನ ಕೈಗಳಿಗೂ ಕಾಲುಗಳಂತೂ ತುಂಬ ಕೊರಿತಾ ಇದೆ. ಎಷ್ಟು ಚಳಿ ಅಂದರೆ ಹೊರಗಡೆನೆ ಬರೋದು ಬೇಡ ಅಂತ ಅನ್ನಿಸ್ತಾ ಇದೆ. ಎಲ್ಲರೂ ಬಿಸಿಲಿಗೆ ಹೋಗಿ ಕೂತ್ಕೊಂಡ್ಬಿಡೋಣ ಅಂತ ಅನ್ನಿಸ್ತಿದೆ, ಅಷ್ಟು ಚಳಿ ಆಗ್ತಿದೆ. ಆಮೇಲೆ ಇಲ್ಲೆಲ್ಲ ಒಂದಷ್ಟು ಮನೆಗಳೆಲ್ಲ ಅಕ್ಕಪಕ್ಕ ಯಾವುವು ಅಷ್ಟು ಮನೆಗಳಿಲ್ಲ ನೋಡಿ, ಹಾಗಾಗಿ ಸ್ವಲ್ಪ ಚಳಿ ಜಾಸ್ತಿ ಅಂತ ಅನ್ನಿಸ್ತಾ ಇರುತ್ತೆ. ಇವತ್ತು <laughs> ಹೇಳಬೇಕು ಅಂತಂದರೆ ಮಧ್ಯಾಹ್ನ ಮೇಲೆ ಸ್ವಲ್ಪ ಕಡಿಮೆ ಕೆಲಸ ಕಡಿಮೆ ಆಗಿದೆ ಇವತ್ತು ಅಂತ ಹೇಳ್ಬೋದು. ಬಟ್ಟೆ ವಾಶ್ಗೆ ಹಾಕೋಕ್ಕೆ ಅಷ್ಟೊಂದು ಬಟ್ಟೆಗಳಿಲ್ಲ. ಯಾಕೆ ಅಂತಂದರೆ ಅವತ್ತಿಂದ ಅವತ್ತು ಬಟ್ಟೆಗಳು ವಾಶಿಗೆ ಹಾಕ್ಬಿಡ್ತೀನಿ. ಈ ಪ್ರತಿನಿತ್ಯದ ಕೆಲಸ ಹೇಗೋ ಬಟ್ಟೆ ವಾಶ್ ಮಾಡೋದು ಹಾಗೇನೆ ನನಗೆ ಕೆಲಸ, ಎಲ್ಲ ಕೆಲಸಗಳಲ್ಲಿ ಅದು ಒಂದು ಅಂತ. ಈಗ ಎರಡು ದಿವಸ ಮೂರು ದಿವಸಕ್ಕೆಲ್ಲ ಕೂಡಾಕ್ಬಿಟ್ಟು ನಾನು ಬಟ್ಟೆಗಳು ಹಾಕಲ್ಲ, ಡೈಲಿ ವಾಶ್ಗೆ ಹಾಕ್ಬಿಡ್ತೀನಿ. ಬಟ್ ನಮ್ಮದು ಹತ್ತು ಕೆ ಜಿದಿರೋದ್ರಿಂದ ಸ್ವಲ್ಪ ಬಟ್ಟೆ ಹಾಕಿದ್ರೆ ಅದು ಎಲ್ಲಿಗೂ ಸಾಲಲ್ಲ. ಅದಕ್ಕೋಸ್ಕರ ಸ್ವಲ್ಪ ಇವತ್ತು ಕಡಿಮೆನೇ ಬಟ್ಟೆ ಇದೆ, ಎಲ್ಲನೂ ನಿನ್ನೆ ಸ್ವಲ್ಪ ಹ್ಯಾಂಡ್ ವಾಶ್ ಮಾಡಾಕ್ತೆ. ಸ್ಯಾರಿಗಳೆಲ್ಲ ಹಾಗೆ ಇದ್ವು, ಸ್ಯಾರಿಗಳೆಲ್ಲ ಆಲ್ಮೋಸ್ಟ್ ಕೈಯಲ್ಲೇ ವಾಶ್ ಮಾಡ್ತೀನಿ. ಒಂದು ಮೂರು ನಾಲ್ಕು ಸ್ಯಾರಿ ಹಾಗೆ ಇದ್ವು, ವಾಶ್ ಮಾಡಿ ಇವಾಗ ನಿನ್ನೆ ಒಣಗಿಸಿ ಇವಾಗ ಎತ್ತಿಟ್ಟಿದ್ದೀನಿ, ಮಡ್ಚಿಡಬೇಕು. ಇವತ್ತೇನು ಅಷ್ಟೊಂದು ಕೆಲಸಗಳು ಇಲ್ಲ, ಏನಿದ್ರು ಸಂಜೆ ಮೇಲೆ ಕೆಲಸಗಳು. ಸ್ವಲ್ಪ ದೋಸೆ ಹಿಟ್ಟು ಹಾಗೆ ಇದೆ. ಮನೆಯವ್ರಿಗೆ ಸ್ವಲ್ಪ ಕುಂಬಳಕಾಯಿ ಪಲ್ಯ ಅಂದರೆ ತುಂಬ ಇಷ್ಟ. ಹೇಳ್ಬೇಕು ಅಂದರೆ ಈ ಚಳಿಗಾಲದಲ್ಲೇ ಜಾಸ್ತಿ ಕುಂಬಳಕಾಯಿ, ಹಸಿಕಾಳು ಇದೆಲ್ಲ ಬರೋದು ಇವಾಗಲೇ ಅಲ್ವಾ ಸ್ನೇಹಿತರೆ. ಚೆನ್ನಾಗಿತ್ತು ಕುಂಬಳಕಾಯಿ ಪಲ್ಯ. ಬಟ್ ಇವತ್ತು ಬೆಳಗ್ಗೆಯಿಂದ ಏನೇನೆಲ್ಲ ಮಾಡಿದ್ದೀನಿ, ಸುಮಾರು ಜನ ಎಕ್ಸಸೈಸ್ನ ಕೇಳ್ತಾಯಿದ್ರಿ, ನಿಮ್ಮ ವರ್ಕೌಟ್ ತೋರಿಸಿ ವರ್ಕೌಟ್ ತೋರಿಸಿ ಅಂತ. ತೋರಿಸ್ತೀನಿ, <laughs> ಯಾರು ಬ್ಯಾಡ್ ಕಮೆಂಟ್ ಅಂತೂ ದಯವಿಟ್ಟು ಹಾಕೋಕ್ಕೆ ಹೋಗ್ಬೇಡಿ. ನೀವು ರಿಕ್ವೆಸ್ಟ್ ಮಾಡಿದ್ರಿಂದ ತೋರಿಸ್ತೀನಿ ಯಾವ್ಯಾವ ಎಕ್ಸಸೈಸ್ ಇವತ್ತು ಮಾಡಿದೆ ಅಂತ. ಡೈಲಿ ಒಂದೇ ರೋಟೀನ್ ಇರೋದಿಲ್ಲ ಎಕ್ಸಸೈಸು, ಡೈಲಿ ಚೇಂಜ್ ಮಾಡ್ಕೋತಾ ಇರ್ತೀನಿ. ಇವತ್ತು ಮಾಡಿದ ಎಕ್ಸಸೈಸ್ ನಾಳೆ ಮಾಡಲ್ಲ. ಕೆಲವೊಂದು ಮಾತ್ರ ರೆಗ್ಯುಲರಾಗಿ ಒಂದಷ್ಟು ಎಕ್ಸಸೈಸ್ಗಳನ್ನ ಮಾಡಿದ್ದೇ ಮಾಡ್ತೀನಿ. ಯಾಕೆ ಅಂತಂದರೆ ಇದು ನಾಡಿದ್ದು ಮಾಡಲ್ಲ, ಈ ಥರ ಚೇಂಜ್ ಮಾಡ್ಕೋತಾ ಇರ್ತೀನಿ. ಇವತ್ತು ಬೆಳಗ್ಗೆಯಿಂದ ಏನೇನೆಲ್ಲ ಮಾಡಿದ್ದೀನಿ, ನಾನೇನು ತಿಂದೆ, diet ಫುಡ್ಡು ಅಂದರೆ ನಿಮಗೆ ತೋರ್ಸೋಕ್ಕೋಸ್ಕರ ನಾನು diet ಫುಡ್ನ ಮಾಡಿ ತೋರಿಸಿದ್ದೀನಿ ನಿಮಗೆ ವಿಡಿಯೋನಲ್ಲಿ. ನಾನೇನು ತಿಂದೆ ಅದನ್ನೆಲ್ಲ ಸಣ್ಣ ಒಂದು ಕ್ಲಿಪ್ಪಿಂಗ್ ಇದೆ, ಪಟ ಪಟ ಅಂತ ನೋಡ್ಕೊಂಡು ಬಂದುಬಿಡಿ. ಅಷ್ಟರಲ್ಲಿ ಬೇರೆ.
ಸೊ ಬೆಳಗ್ಗೆ ಏಳುವರೆಯಿಂದ ನನ್ನ ವರ್ಕೌಟ್ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಇವಾಗ ನಾನು ನನ್ನ ಟ್ಯಾಬ್ನಲ್ಲಿ ಮ್ಯೂಸಿಕ್ನ ಆನ್ ಮಾಡ್ತಾಯಿದ್ದೀನಿ. ಮ್ಯೂಸಿಕ್ ಹಾಕಲಿಲ್ಲ ಅಂದರೆ ಒಂಥರ ಇಂಟ್ರೆಸ್ಟ್ ಇರೋದಿಲ್ಲ ಎಕ್ಸಸೈಸ್ ಮಾಡೋದಕ್ಕೆ. ಹಾಗಾಗಿ ಮ್ಯೂಸಿಕ್ ಆನ್ ಮಾಡ್ತಾಯಿದ್ದೀನಿ. ಪ್ಲೇ ಮಾಡ್ತಾಯಿಲ್ಲ, ಯಾಕೆ ಅಂತಂದರೆ ಕಾಪಿರೈಟ್ ಕಾಲಮ್ಗೆ ಹೋಗುತ್ತೆ, ಅದಕ್ಕೋಸ್ಕರ. ನಾನು ಮೊದಲನೇದಾಗಿ ಸ್ಟಾರ್ಟ್ ಮಾಡೋದು ನಾನು ಸ್ಕಿಪ್ಪಿಂಗಿಂದ ಸ್ಟಾರ್ಟ್ ಮಾಡ್ತೀನಿ. ಪ್ರತಿನಿತ್ಯ ಒಂದು ಮುನ್ನೂರು ಸ್ಕಿಪ್ಪಿಂಗ್ನ ಆಡ್ತೀನಿ, ಜೊತೆಗೆ ವಾರ್ಮಪ್ ಮಾಡ್ಕೋತೀನಿ ಈ ಥರ. ನಂತರ ನಾನು ಎಕ್ಸಸೈಸ್ಗಳನ್ನ ಮಾಡೋದಕ್ಕೆ ಶುರು ಮಾಡ್ತೀನಿ. ಸ್ನೇಹಿತರೆ, ನನಗೂ ಕೂಡ ತುಂಬ ಅಂಜಿಕೆ ಈ ಥರ ಎಕ್ಸಸೈಸ್ಗಳೆಲ್ಲ ತೋರಿಸೋದಕ್ಕೆ, ಬಟ್ ಬಹಳ ರಿಕ್ವೆಸ್ಟ್ ಮಾಡ್ತಿರ್ತೀರ, ಹಾಗಾಗಿ ನಿಮ್ಮ ವರ್ಕೌಟ್ ರೊಟೀನ್ ಹೇಗಿರುತ್ತೆ ಅಂತ ಕೇಳ್ತಾ ಇರ್ತೀರ, ಹಾಗಾಗಿ ನಾನು ಶೇರ್ ಮಾಡ್ತಾಯಿದ್ದೀನಿ. ದಯ ದಯವಿಟ್ಟು ಬ್ಯಾಡ್ ಕಮೆಂಟ್ಸ್ ಎಲ್ಲ ಹಾಕೋದಕ್ಕೆ ಹೋಗಬೇಡಿ. ಮೊದಲನೇದಾಗಿ ಈ ಥರ ಎಕ್ಸಸೈಸ್ಗಳೆಲ್ಲ ರೆಗ್ಯುಲರಾಗಿ ಮಾಡ್ಕೋತೀನಿ. ಯಾಕೆ ಅಂತ ಅಂದರೆ ನನಗೆ ಇತ್ತೀಚೆಗೆ ಸ್ವಲ್ಪ ಈ ತೈಡ್ ಫ್ಯಾಟ್ ಜಾಸ್ತಿ ಆಗಿದೆ ಅಂತ ಅನಿಸುತ್ತೆ, ಮತ್ತು ಹೊಟ್ಟೆ ಭಾಗಕ್ಕಿಂತ ಯಾಕೋ ಲೆಗ್ಸ್ ಎಲ್ಲ ಸ್ವಲ್ಪ ದಪ್ಪ ಆದಂಗೆ ಅನ್ನಿಸ್ತಿದೆ. ಅದಕ್ಕೋಸ್ಕರ ನಾನು ಹೈಟ್ ಬೇರೆ ಇದ್ದೀನಲ್ವ, ಹಾಗಾಗಿ ಕಾಣಿಸೋದಿಲ್ಲ. ಕಾಲಿಗೆ ಸಂಬಂಧಪಟ್ಟಂತಹ ವರ್ಕೌಟ್ಗಳನ್ನ ನಾನು ಮಾಡ್ತಾಯಿದ್ದೀನಿ ಇವಾಗ. ಹೊಟ್ಟೆ ಮತ್ತು ಕಾಲಿಗೆ ಸಂಬಂಧಪಟ್ಟಂಥ ಎಕ್ಸಸೈಸ್ಗಳನ್ನ ನಾನು ಜಾಸ್ತಿ ಮಾಡ್ಕೋತೀನಿ. ಈ ಥರದ್ದೆಲ್ಲ ಒಂದು ಐವತ್ತು ಅರವತ್ತು ಈ ಥರ ಎಲ್ಲ ಕೌಂಟ್ ಮಾಡ್ಕೊತ ನಾನು ಹಾಕೋ ಮಾಡ್ಕೋತೀನಿ. ಮತ್ತು ಮ್ಯೂಸಿಕ್ ಇರಲೇಬೇಕು, ಮತ್ತು ಇಂಟ್ರೆಸ್ಟ್ ಬರೋದಿಲ್ಲ ಮತ್ತು ಎಕ್ಸಸೈಸ್ ಮಾಡೋದಕ್ಕೆ. ಇದೆಲ್ಲ ಈಸಿ ಎಲ್ಲ ಮಾಡೋದು ಮಾಡೋದು ತುಂಬಾ ಸುಸ್ತಾಗ್ತಾ ಇರುತ್ತೆ ನಮಗೆ ಎಕ್ಸಸೈಸ್ ಮಾಡಬೇಕಾದ್ರೆ. ಆವಾಗವಾಗೆ ನೀರು ಕುಡಿತಾ ಇರ್ತೀನಿ, ಮತ್ತು ಒಂದು ಎಕ್ಸಸೈಸ್ಗೂ ಮತ್ತೊಂದು ಎಕ್ಸಸೈಸ್ಗೂ ಸ್ವಲ್ಪ ರೆಸ್ಟ್ ತೊಗೊಂಡು ರೆಸ್ಟ್ ತೊಗೊಂಡು ಮಾಡ್ತಾಯಿರ್ತೀನಿ. ಸ್ನೋ ನನಗೆ ಇಲ್ಲಿ ಎಕ್ಸಸೈಸ್ ಮಾಡೋಕ್ಕೆ ಸಿಗೋದೇ ಒಂದು ಹಾಫ್ ಆನ್ ಅವರು. ಬಟ್ ಈ ಥರ ಎಲ್ಲ ಮಾಡೇ ನಾನು ಫಸ್ಟೆಲ್ಲ ವೆಯ್ಟ್ ಲಾಸ್ ಮಾಡಿದ್ದು. ಇವಾಗ ಏನು ನೋಡ್ತಾ ಇದ್ದೀರಾ, ಇಷ್ಟು ವೆಯ್ಟ್ ಇರಲಿಲ್ಲ. ಇತ್ತೀಚೆಗೆ ಹೇಳಿದ್ನಲ್ಲ, ಸುಜಿತ್ತು ಹುಟ್ಟಾಗಿಂದ ನನಗೆ diet ಫುಡ್ಗಳನ್ನ ಮಾಡ್ಕೊಂಡು ತಿನ್ನೋದಕ್ಕೆ ಟೈಮ್ ಆಗ್ತಾಯಿಲ್ಲ. ಮುಂಚೆ ಎಲ್ಲ ಬರೀ ಮನೆ ಕೆಲಸ ಅಷ್ಟೇ ಇರ್ತಿತ್ತು, ಸುಜಿತ್ ಕೆಲಸ ಇರ್ತಿರ್ಲಿಲ್ವಲ್ಲ, ಹಾಗಾಗಿ ಪ್ರತಿನಿತ್ಯ ಒಂದು diet ಫುಡ್ನ ಮಾಡ್ಕೊಂಡು ತಿಂತಾಯಿದ್ದೆ. ಬಟ್ ಇವಾಗ ಮೂರು ಟೈಮು ನನಗೆ diet ಫುಡ್ನ ಮಾಡಿಕೊಂಡು ತಿನ್ನೋದಕ್ಕಾಗಲ್ಲ. ನೋಡಿ, ಈ ಥರ ಎಕ್ಸಸೈಸ್ ಎಲ್ಲ ನಮಗೆ ಕಾಲು ಫಿಟ್ ಆಗೋದಕ್ಕೆ ಮತ್ತು ಹೊಟ್ಟೆ ಕರಗೋದಕ್ಕೆ ಹೆಲ್ಪ್ ಆಗುತ್ತೆ. ಸ್ವಲ್ಪ ಮಾತ್ರ ತೋರಿಸಿದ್ದೀನಿ, ಡೀಟೇಲಾಗಿ ತೋರಿಸ್ಬೇಕು ಅಥವಾ ಹೊಟ್ಟೆ ಕರಗೋದಕ್ಕೆ, ಕಾಲುಗಳು ಸಣ್ಣ ಆಗೋದಕ್ಕೆ ಎಕ್ಸಸೈಸ್ ಬೇಕು ಅಂದರೆ ಖಂಡಿತ ಕಮೆಂಟ್ ಮಾಡಿ, ನಾನು ನಿಮಗೆ ಪ್ರಯತ್ನ ಮಾಡ್ತೀನಿ ತೋರಿಸೋದಕ್ಕೆ.
ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ಪ್ರತಿನಿತ್ಯದ ವರ್ಕೌಟ್ ಬರೀ ಇಷ್ಟೇ ಅಲ್ಲ, ಬಹಳಷ್ಟು ವರ್ಕೌಟ್ಸ್ ಮಾಡ್ತೀನಿ.
ಪ್ರತಿದಿನ ಅದು ಚೇಂಜ್ ಆಗ್ತಾ ಇರುತ್ತೆ, ಯಾಕೆಂದರೆ ನಾನು ಫುಲ್ ಬಾಡಿ ವರ್ಕೌಟ್ನ ಮಾಡೋದ್ರಿಂದ ಪರ್ಟಿಕ್ಯುಲರಾಗಿ ಇದಕ್ಕೆ ಅಂತ ಏನು ಮಾಡಲ್ಲ. ಹೆಲ್ತ್ ಕಾಪಾಡ್ಕೊಳ್ಳೋಕ್ಕೆ ಪ್ರತಿನಿತ್ಯದ ನಮ್ಮ ಜೀವನ ಶೈಲಿಯಲ್ಲಿ ಒಂದಿಷ್ಟು ಎಕ್ಸಸೈಸ್ಗಳು, ವಾಕು ಇದೆಲ್ಲ ಇರಲೇಬೇಕು. ಇದಾದ ನಂತರ ನಾನು ಏನು ತೊಗೋತೀನಿ ಅಂದರೆ ಒಂದು ಹಾಫ್ ಆನ್ ಅವರ್ ಬಿಟ್ಟು ನಲ್ಲಿಕಾಯಿ ಜ್ಯೂಸನ್ನ ತೊಗೊತೀನಿ. ಇದಾದಮೇಲೆ ಒಂದು ಪ್ರೋಟೀನ್ ದೋಸೆನ ತೋರಿಸ್ತೀನಿ ಹೇಗೆ ಮಾಡ್ಕೊಳ್ಳೋದು ಅಂತ. ಸೊ ನಾನೇನು ಗೊತ್ತಾ, ತುಂಬ ಏನು ಸ್ಟ್ರಿಕ್ಟಾಗಿ ಡಯಟ್ನ ಫಾಲೋ ಮಾಡೋದಿಲ್ಲ, ಯಾಕೆಂದರೆ ನನಗೆ ತುಂಬ ವೆಯ್ಟ್ ಇಳಿಸೋ ಅಂಥ ಗೋಲೇನಿಲ್ಲ. ಹಾಗಾಗಿ ನೀವು ಯಾರಾದರೂ ವೆಯ್ಟ್ ಇಳಿಸ್ತೀನಿ ಅಂತ ಅಂದರೆ ಇದನ್ನೆಲ್ಲ ಫಾಲೋ ಮಾಡ್ಬೋದು. ಮತ್ತು ಸುಮಾರು ಜನ ಕಮೆಂಟ್ಸ್ ಮಾಡ್ತಾನೆ ಇರ್ತೀರ, ವೆಯ್ಟ್ ಲಾಸ್ ಎಕ್ಸಸೈಸ್ಗಳನ್ನ ತೋರಿಸಿ ಮತ್ತು ನಿಮ್ಮ ಡಯಟ್ ಒಂದು ರೊಟೀನ್ನ ತೋರಿಸಿ ಅಂತ ಕೇಳ್ತಾ ಇರ್ತೀರ. ಸೊ ಹಾಗಾಗಿ ನಾನೇನೇನು ಫಾಲೋ ಮಾಡ್ತೀನಿ ಅದನ್ನೆಲ್ಲ ನಿಮಗೆ ತೋರಿಸ್ತಾ ಇರ್ತೀನಿ. ಬನ್ನಿ, ಸುಸ್ತಾಗ್ತಾ ಇದೆ, ಬನ್ನಿ ಇವಾಗ ಸುಜಿತ್ಗೆ ರೆಡಿ ಮಾಡಬೇಕು, ಕೆಲಸಗಳು ನೋಡೋಣ.
ಸೊ ಇಲ್ಲಿ ವರ್ಕೌಟ್ ಎಲ್ಲ ಮುಗಿದ ಮೇಲೆ ಟೈಮು ಎಂಟೂವರೆ ಇವಾಗ ಶುರುವಾಗುತ್ತೆ ನೋಡಿ ನನ್ನ ನಿಜವಾದ ಟಾಸ್ಕ್. ಯಾಕೆ ಅಂತಂದರೆ ಎಂಟು ಎಂಟೂವರೆಗೆ ಸುಜಿತ್ಗೆ ತಿಂಡಿ ಹಾಕ್ಕೊಟ್ಬಿಡ್ತೀನಿ. ಇವಾಗ ದೋಸೆ ಹಾಕ್ಕೊಟ್ಟೆ, ಮನೆಯವ್ರು ತಿನ್ನಿಸ್ತಾರೆ ಅದೆಲ್ಲ. ಅವ್ನು ತಿನ್ಸಾಗಿದ ತಕ್ಷಣ ನಾನು ಸುಜಿತ್ಗೆ ಸ್ನಾನ ಮಾಡಿಸಿ ರೆಡಿ ಮಾಡಬೇಕು. ಅವ್ನು ತಿನ್ನೋ ಅಷ್ಟರಲ್ಲಿ ನಾನಿವಾಗ ಒಂದು ಪ್ರೋಟೀನ್ ದೋಸೆನ, ರಿಚ್ ಪ್ರೋಟೀನ್ ಇರುವಂತಹ ದೋಸೆನ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಹೆಸರು ಕಾಳು ನೆನೆಸಿರೋದು ಹಾಕ್ಕೊಂಡಿದ್ದೀನಿ, ಅಥವಾ ಮೊಳಕೆ ಬಂದಿರೋ ಅಂಥ ಹೆಸರು ಕಾಳಾದ್ರೂ ನಡೆಯುತ್ತೆ. ಎರಡರಲ್ಲಿ ಯಾವ್ದಾದ್ರು ಹಾಕ್ಕೊಳ್ಳಿ. ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ ಜೊತೆಗೆ ಒಂದು ಅರ್ಧ ಇಂಚಷ್ಟು ಶುಂಠಿನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಖಾರ ಹೆಚ್ಚು ಬೇಕು ಅಂದರೆ ಹೆಚ್ಚಿಗೆ ಸೇರಿಸ್ಕೋಬೋದು, ಬಟ್ ನಾನು ಖಾರ ಕಡಿಮೆ ಹಾಗಾಗಿ ಒಂದೇ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಓಟ್ಸ್ನ ಸೇರಿಸ್ತಾ ಇದ್ದೀನಿ. ಹೇಳ್ಬೇಕು ಅಂತಂದರೆ ಓಟ್ಸ್ ಫ್ಲೇವರೇ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ನಾನು ಡಯಟ್ ಮಾಡಿರೋದೆಲ್ಲ ರಾಗಿ ಮತ್ತು ಜೋಳದ ಹಿಟ್ಟಿಂದ. ಓಟ್ಸ್ ಸ್ವಲ್ಪ ನಾನು ಅವಾಯ್ಡ್ ಮಾಡ್ತೀನಿ. ತರಿಸಿ ಇಟ್ಕೊಂಡಿರ್ತೀನಿ ಎಮರ್ಜೆನ್ಸಿಗೆ ಬೇಕಾಗುತ್ತೆ ಅಂತ. ಇದನ್ನು ಕೂಡ ಒಂದು ಎರಡು ಸ್ಪೂನ್ ಅದ್ರ ಜೊತೆಗೆ ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಜೋಳದ ಹಿಟ್ಟನ್ನು ಒಂದು ಎರಡು ಸ್ಪೂನ್ ಹಾಕ್ಕೊಂಡು ಜೊತೆಗೆ ಉಪ್ಪು ಹಾಕ್ಕೊಂಡು ನೀರು ಹಾಕಿ ಗ್ರೈಂಡ್ ಮಾಡ್ತೀನಿ. ಉಪ್ಪು ಹಾಕೋದು ವೀಡಿಯೋನಲ್ಲಿ ಸ್ಕಿಪ್ ಆಗಿದೆ. ಒಂದು ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ಕೊಂಡು ಗ್ರೈಂಡ್ ಮಾಡಿ ದೋಸೆ ಹಿಟ್ಟಿನ ಬ್ಯಾಟರ್ನ ನಾನು ರೆಡಿ ಮಾಡ್ಕೋತೀನಿ. ಇದು ರಿಚ್ ಪ್ರೋಟೀನ್ ಇರುವಂತಹ ದೋಸೆ. ಇದನ್ನು ಒಂದು ಎರಡು ತಿಂದರೆ ನಿಮಗೆ ಹೊಟ್ಟೆ ಫಿಲ್ ಆಗುತ್ತೆ. ಬೆಳಗಿನ ಒಂದು ತಿಂಡಿಗೆ ನೀವು ಸ್ವಲ್ಪ ಆಯಿಲ್ ಕಡಿಮೆ ಹಾಕಿ ಡಯಟ್ ಮಾಡೋರು ಆಯಿಲ್ನ ಕಡಿಮೆ ಹಾಕಿದಂತಹ ಒಗ್ಗರಣೆ ಮಾಡಿದಂತಹ ಅವಲಕ್ಕಿ, ಉಪ್ಪಿಟ್ಟು ಇದನ್ನೆಲ್ಲ ತೊಗೋಬ ತೊಗೋಬಹುದು. ಆದರೆ ಅದರಲ್ಲೆಲ್ಲನೂ ಕೂಡ ಪ್ರೋಟೀನ್ ಇರಬೇಕು, ವಿಟಮಿನ್ಸ್ ಇರಬೇಕು, ಜೊತೆಗೆ ತರಕಾರಿಗಳನ್ನ ಜಾಸ್ತಿ ಹಾಕ್ಕೊಂಡಿರ್ಬೇಕಾಗತ್ತೆ. ಎಣ್ಣೆನ ಕಡಿಮೆ ಮಾಡಿ ಆದಷ್ಟು ನೀವು ಡಯಟ್ ಫಾಲೋ ಮಾಡ್ತಾ ಇದ್ದೀರಾ ಅಂತ ಅಂದರೆ ಕುಕ್ಕಿಂಗ್ ಆಯಿಲ್ನ ಕಡಿಮೆ ಮಾಡಿ ಆದಷ್ಟು ತುಪ್ಪನ ಬಳಸೋದ್ರಿಂದ ವೆಯ್ಟ್ ಲಾಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ತುಪ್ಪ ತುಪ್ಪ ಬಂದು ಗುಡ್ ಫ್ಯಾಟ್ ಅಂತಲೇ ಹೇಳ್ಬೋದು ಬಾಡಿಗೆ. ಹಾಗಾಗಿ ಸ್ವಲ್ಪ ತುಪ್ಪನ ಪ್ರತಿನಿತ್ಯ ಡಯಟ್ ಮಾಡೋರು ಒಂದು ಸ್ಪೂನ್ ಆದರೂ ತುಪ್ಪ ತಿಂದರೆ ಒಳ್ಳೆಯದು. ನೋಡಿ, ನಾನು ಸುಜಿತ್ಗೆ ಹಾಕಿದ್ನಲ್ವ ಅದೇ ತವ ಮೇಲೆ ದೋಸೆನೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಇವೆರಡು ದೋಸೆನ ಹಾಕಿ ಸುಜಿತ್ ತಿನ್ನೋ ಅಷ್ಟರಲ್ಲಿ ಪ್ರಿಪೇರ್ ಮಾಡಿಕೊಂಡೆ. ನಂತರ ಸುಜಿತ್ಗೆ ಸ್ನಾನ ಮಾಡಿಸಿ ಮುಗಿಸಿ ಅವನ್ನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸಿ ನಾನಿವಾಗ ತಿಂಡಿನ ತಿಂತಾಯಿದ್ದೀನಿ. ಇವತ್ತು ಮನೇಲಿ ತು ಕುಂಬಳಕಾಯಿ ಪಲ್ಯ ಮಾಡಿದ್ದೆ, ಸಿಹಿ ಪಲ್ಯ ಕೂಡ ಮಾಡಿದ್ದೀನಿ. ಆದರೆ ನಾನು ಸಿಹಿನ ಅವಾಯ್ಡ್ ಮಾಡ್ತಾಯಿದ್ದೀನಿ. ಇವಾಗ ತಿಂಡಿ ಎಲ್ಲ ಮುಗಿಸ್ಕೊಂಡು ವಾಶ್ರೂಮ್ ಕ್ಲೀನ್ ಮಾಡೋಣ ಅಂತ ಬಂದೆ. ನನಗೆ ವಾರಕ್ಕೆ ಎರಡು ಸಲ ವಾಶ್ರೂಮ್ ಕ್ಲೀನ್ ಮಾಡಬೇಕು. ಯಾಕೆ ಅಂತಂದರೆ ಸುಜಿತ್ತು ಹೋಗಿ ಬಂದು ಹೋಗಿ ಬಂದು ಅಲ್ಲಲ್ಲೇ ಸುಸು ಮಾಡ್ತಾ ಇರ್ತಾನೆ. ನನಗೆ ಕ್ಲೀನಾಗಿರಲಿಲ್ಲ ಅಂದರೆ ಬೇಜಾರಾಗ್ತಾ ಇರುತ್ತೆ. ಹಂಗಾಗಿ ವಾರಕ್ಕೆ ಎರಡು ಸಲ ವಾಶ್ರೂಮ್ ಕ್ಲೀನ್ ಮಾಡ್ತೀನಿ. ವಾಶ್ರೂಮ್ನ ಕ್ಲೀನ್ ಮಾಡಬೇಕಾದ್ರೆ ಕಂಪಲ್ಸರಿ ಎಲ್ಲರೂ ಮಾಸ್ಕ್ ಹಾಕ್ಕೊಳ್ಳೇಬೇಕಾಗುತ್ತೆ. ಯಾಕೆ ಅಂತಂದರೆ ಸ್ಕಿಪ್ ಮಾಡಬೇಡಿ. ಯಾಕೆ ಅಂತ ಹೇಳ್ತೀನಿ, ಮಾಸ್ಕ್ನ ಹಾಕ್ಕೊಂಡು ಕ್ಲೀನ್ ಮಾಡಿ. ಯಾಕೆ ಅಂದರೆ ನಾವು ವಾಶ್ರೂಮ್ನ ಕ್ಲೀನ್ ಮಾಡಬೇಕಾದ್ರೆ ತುಂಬ ಹಾರಿಬಲ್ ಇರುವಂತಹ ಕೆಮಿಕಲ್ ಇರುವಂತಹ ಏನು ವಾಶ್ರೂಮ್ಗಳಿಗೆ ಒಂದು ವಸ್ತುಗಳನ್ನ ಉಪಯೋಗಿಸ್ತಾ ಇರ್ತೀವಿ ಕ್ಲೀನ್ ಮಾಡೋದಕ್ಕೆ. ಅದನ್ನು ನಾವು ಇನ್ಹೇಲ್ ಮಾಡಿದಾಗ ಇವಾಗ ನೋಡ್ತಾ ಇರ್ತೀರ ಎಲ್ಲ ಕಡೆ ಲಂಗ್ಸ್ ಕ್ಯಾನ್ಸರು ಮತ್ತು ಗಂಟ್ಲು ಕ್ಯಾನ್ಸರು ಇದೆಲ್ಲ ಬರುತ್ತಲ್ವ. ಇದರಿಂದನೇ ಬರುತ್ತೆ ಅಂತ ಅಲ್ಲ, ಸ್ವಲ್ಪ ಬರೋದನ್ನು ಅವಾಯ್ಡ್ ಮಾಡ್ಬೋದು, ಚಾನ್ಸಸ್ ಇದೆ ಅದರಿಂದ ಬರೋದು ಅಂತ ಹೇಳ್ತಾರೆ.
ಗುಬ್ಬಿಯಪ್ಪನವರ ವಾಹನ ಇದೆ, ಹೂವಿನ ವಾಹನ.
ಅದಕ್ಕೋಸ್ಕರ ಮಾಸ್ಕ್ನ ಕಂಪಲ್ಸರಿ ಯೂಸ್ ಮಾಡಿ.
ಯಾರೆಲ್ಲ ನೋಡೋಕ್ಕೆ ಇಷ್ಟಪಡ್ತೀರಾ ದಯವಿಟ್ಟು ಗುಬ್ಬಿಗೆ ಬನ್ನಿ.
ಇವಾಗ ವಾಶ್ರೂಮ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು.
ನೈಟು ಸ್ಟಾರ್ಟ್ ಆಗುತ್ತೆ. ಆಲ್ಮೋಸ್ಟ್ ಜಾತ್ರೆ ಹೇಗಿರುತ್ತೋ ನಮ್ಮ ಗುಬ್ಬಿಯಪ್ಪನವರ ರಥೋತ್ಸವ ಹೇಗಿರುತ್ತೋ ಅದೇ ರೀತಿಯಾಗಿ ಹೂವಿನ ವಾಹನ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಅದ್ಧೂರಿಯಾಗಿ ಮಾಡ್ತಾರೆ ನಮ್ಮ ಗುಬ್ಬಿಯ ಜನ. ಆಲ್ಮೋಸ್ಟ್ ನಾನು ಹೋದ ವರ್ಷದ್ದೆಲ್ಲ ನಾನು ನಿಮಗೆ ವಿಡಿಯೋನಲ್ಲಿ ತೋರಿಸಿದ್ದೀನಿ ಸ್ನೇಹಿತರೆ. ಈ ವರ್ಷ ಹೋಗೋದು ಹೇಗೆ ಅಂತ ಇನ್ನೂ ಪ್ಲ್ಯಾನ್ ಮಾಡಿಲ್ಲ. ಸಂಡೇ ಬಂದಿದೆ. ಸಂಡೇ ಹೂವಿನ ವಾಹನ ಅಂದರೆ ಈ ಗುಬ್ಬಿ ಗುಬ್ಬಿಯಪ್ಪನವರ ಒಂದು ತೇರು ತೇರು ಒಂದು ಮಾಡಿರ್ತಾರೆ, ಮತ್ತು ಪಾರ್ವತಮ್ಮನವ್ರ ತೇರೊಂದು ಮಾಡಿರ್ತಾರೆ. ಬಹಳ ಚೆನ್ನಾಗಿರುತ್ತೆ, ಅದ್ಧೂರಿಯಾಗಿ ಮಾಡ್ತಾರೆ. ನೀವೆಲ್ಲರೂ ಕೂಡ ಜಾಯಿನ್ ಆಗಿ ಗುಬ್ಬಿ ಕಡೆ ಯಾರಾದರೂ ಬಂದರೆ ಖಂಡಿತ ನಮ್ಮ ಗುಬ್ಬಿಯಪ್ಪನವರ ವಾಹನನ ನೋಡ್ಕೊಂಡೋಗಿ. ಅದಾದಮೇಲೆ ಈ ವಾಹನ ಅಂತ ಅಂದರೆ ನಮ್ಮ ಮನೆಯವ್ರು ಹೊರಟಿದ್ದಾರೆ ಸುಜಿತ್ ಕರ್ಕೊಂಬರೋಕ್ಕೆ. ವಾಹನ ಅಂತ ಅಂದರೆ ಈ ಈ ಆಲ್ಮೋಸ್ಟು ಈ ಕಾರ್ತಿಕ ಮಾಸದಲ್ಲಿ ನಾನ್ ವೆಜ್ ತಿನ್ನೋದೆಲ್ಲ ಬಿಟ್ಬಿಟ್ಟಿರ್ತಾರೆ. ಅಂದರೆ ನಮ್ಮ ಗುಬ್ಬಿಯಪ್ಪನ ದೇವಸ್ಥಾನದ ಅಕ್ಕಪಕ್ಕ, ಆಮೇಲೆ ಗುಬ್ಬಿಯಪ್ಪನವ್ರಿಗೆ ತುಂಬ ನಡ್ಕೊಳ್ಳೋ ಅಂಥವ್ರು ಹೂವಿನ ವಾಹನದಲ್ಲಿ ಮುಗಿಯೋವರೆಗೂ ಬಿಟ್ಟಿರ್ತಾರೆ ನಾನ್ ವೆಜ್ನ. ಇದಾದ ನಂತರ ನಮ್ಮ ಗುಬ್ಬಿಗೆ ಬರ್ಬೇಕು ನೀವು ನಾನ್ ವೆಜ್ ತಿನ್ನೋ ಅಂಥವರೆಲ್ಲ. ಗುಬ್ಬಿಲಿ ಅಂತ ಅಲ್ಲ, ಸುತ್ತಮುತ್ತ ಯಾವ್ಯಾವ ಹಳ್ಳಿ ಯಾವ್ಯಾವ ಊರಿದೆ ಎಲ್ಲ ಕಡೆ ಮಟನ್ನು ಭಾಳ ಜೋರಿರುತ್ತೆ. ಅಂದರೆ ಈ ಸಲ ಸೋಮವಾರ ಬಂದಿದೆ, ಹಾಗಾಗಿ ಒಂದು ದಿವಸ ಮಧ್ಯದಲ್ಲಿ ಗ್ಯಾಪ್ ಆಯಿತು, ಜನಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಬರಲ್ಲ. ಮಂಗಳವಾರ ಬಹಳ ಏನು ನಾನ್ ವೆಜ್, ಗುಬ್ಬಿ ತುಂಬ ನಾನ್ ವೆಜ್ ಅಂತಲೇ ಹೇಳ್ಬೋದು. ನಮ್ಮನೆಯಲ್ಲೂ ಕೂಡ ನಾನ್ ವೆಜ್ ಮಾಡ್ತಾ ಇದ್ದೀವಿ, ಅಂದರೆ ಮಂಗಳವಾರ ಮಾಡ್ತಾ ಇದ್ದೀವಿ. ಇವಾಗ ಅನ್ನಕ್ಕಿಟ್ಟು ಬಂದು ಸ್ವಲ್ಪ ಗಿಡಗಳನ್ನೆಲ್ಲ ಸ್ವಲ್ಪ ಬೇರೆಲ್ಲ ಸೆಟ್ಲ ಮಾಡಬೇಕು, ಇವೆಲ್ಲ ಕೇರ್ ಮಾಡಿ ಬಹಳ ದಿನ ಆಯಿತು. ಬನ್ನಿ ಇವಾಗ ಅನ್ನಕ್ಕಿಟ್ಟು ಬಂದು ಇದೆಲ್ಲ ಮಾಡೋಣ.
ಸೊ ಅನ್ನಕ್ಕೆ ನೀರಿಟ್ಟು ಬಂದಿದ್ದಾಯಿತು. ಸುಜಿತ್ ಬರೋವಷ್ಟರಲ್ಲಿ ಇದೆಲ್ಲ ಸ್ವಲ್ಪ ರೆಡಿ ಮಾಡೋಣ. ಗಿಡಕ್ಕೆಲ್ಲ ಸ್ವಲ್ಪ ಏನಾಗಿದೆ, ಏನಂದರೆ ಹುಳಗಳಾಗಿದೆ, ಅದಕ್ಕೂ ಔಷಧಿ ಹಾಕು ಅಂತ ಹೇಳ್ತಾಯಿದ್ರು. ಅದು ಸುಜಿತ್ ಬಂದಾಗ ಆಗಲ್ಲ, ಅವ್ನು ಮಲಗಿದಾಗ ಹಾಕಬೇಕು. ಈಗಲೇ ಅದನ್ನು ಅವಾಗಲೇ ಹಾಕ್ಬಿಡ್ಬೇಕು, ಇಲ್ಲಾಂದರೆ ಜಾಸ್ತಿ ಆದರೆ ಹೂಗಳಂತೂ ಒಂದು ಹರಳ್ತಾ ಇಲ್ಲ ಚಳಿಗೆ. ಬನ್ನಿ ಗೇಟ್ ಲಾಕ್ ಮಾಡಿ ಇವಾಗ ಕೆಲಸ ಶುರು ಮಾಡೋಣ.
ಸೊ ಇವತ್ತು ಕೆಲಸ ಯಾತಕ್ಕೆ ಕಡಿಮೆ ಅಂತ ಅಂದರೆ, ಇವತ್ತು ಮುದ್ದೆ ಏನು ಬೇಡ ಅಂದರೆ ನಿನ್ನೆ ನಾನು ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡಿದ್ದೆ. ನಾನು ಹೇಳಿದ್ದೀನಿ ಸುಮಾರು ಸಲ, ಬಸ್ಸಾರು ಒಂದು ಮಾಡಿದ್ರೆ ಇಡ್ತೀನಿ ಅಷ್ಟೇ, ಇನ್ನು ಯಾವುದೇ ಸಾಂಬಾರು ಮಾಡ್ರು ಮಾಡಿದ್ರು ಕೂಡ ಮನೇಲಿ ಇಡಲ್ಲ. ಬಸ್ಸಾರು ಇತ್ತಲ್ವ, ಅದಕ್ಕೆ ರೈಸ್ ಮಾಡಿ ಮುದ್ದೆ ಏನು ಬೇಡ ಅಂದರು ಮನೆಯವರು, ಅದಕ್ಕೋಸ್ಕರ ದೋಸೆ ಹಿಟ್ಟಿತ್ತು ಇನ್ನೂ. ಮತ್ತು ನನಗೆ ಚಪಾತಿನೋ ಏನಾದರೂ ಮಾಡ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ರೈಸ್ಗೆ ಇಟ್ಟು ಬಂದು ಇವಾಗ ಗಿಡಗಳನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮನೆ ಕೆಲಸದ ಬ್ಯುಸಿನಲ್ಲಿ ಆಲ್ಮೋಸ್ಟ್ ತುಂಬ ದಿನಗಳೇ ಆಯಿತು ಈ ಥರ ಕೆಲಸಗಳ ಗಿಡದ್ದೆಲ್ಲ, ಅಂದರೆ ಗಿಡಗಳೆಲ್ಲ ಆರೈಕೆ ಮಾಡಿ ತುಂಬ ದಿವಸ ಆಗಿತ್ತಲ್ವ, ಇವತ್ತು ಟೈಮ್ ಇತ್ತು ಅಂತ ಸ್ವಲ್ಪ ಇದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ತುಂಬ ಕೆಲಸ ಅಂತ ಅಂದರೆ ಸ್ನೇಹಿತರೆ, ನಾನು ಹೋಮ್ ಮೇಕರ್ ಯಾರನ್ನೂ ತೊಗೊಂಡಿಲ್ಲ. ಎಲ್ಲ ಕೆಲಸನೂ ಇಷ್ಟು ದೊಡ್ಡ ಮನೆಯದು ಮನೆ ಕೆಲಸ ಎಲ್ಲನೂ ನಾನೇ ಮಾಡ್ಕೋತೀನಿ. ಬಟ್ ಬಿಡುವಿಲ್ಲದ ಕೆಲಸ ಮುಗಿಯೋದೇ ಇಲ್ಲ. ಬಟ್ ನನಗೂ ನನ್ನ ಒಬ್ಳಿಗೆ ಅಂತ ಅಲ್ಲ, ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ, ಎಷ್ಟು ಮನೆ ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ. ಅದರಲ್ಲೂ ಚಿಕ್ಕ ಮಕ್ಕಳಿರುವಂತಹ ಮನೆಯಲ್ಲಾದ್ರಂತೂ ತಾಯಂದಿರಿಗೆ ತುಂಬಾ ಕೆಲಸ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ನಾನು ಇರೋ ಟೈಮ್ನ ಅಡ್ಜಸ್ಟ್ ಮಾಡಿಕೊಂಡು, ಅದರಲ್ಲೂ ವರ್ಕೌಟು, ತಿಂಡಿ, ಅಡುಗೆ, ಮನೆಯವ್ರು ನೋಡ್ಕೊಳೋದು, ಪೂಜೆ ಪ್ರತಿಯೊಂದೂ ಎಲ್ಲ ನಾನೇ ಮಾಡಿಕೊಂಡು ಸ್ವಲ್ಪ ವೀಡಿಯೋ ಕೂಡ ಆವಾಗವಾಗ <laughs> ಮಾಡಿ ಹಾಕ್ತಾಯಿರ್ತೀನಿ. ಒಂದು ವಾರಕ್ಕೆ ಅಟ್ಲೀಸ್ಟ್ ಒಂದು ಮೂರು ನಾಲ್ಕು ವೀಡಿಯೋನಾದರೂ ಹಾಕೋಕ್ಕೆ ಪ್ರಯತ್ನ ಮಾಡ್ತಾಯಿರ್ತೀನಿ. ಸೊ ಮಧ್ಯಾಹ್ನ ನಾನು ಮಲಗೋದು ಕಡಿಮೆ. ಸುಜಿತ್ ಜೊತೆ ಮಲಗ್ಸೋಕೆ ಹೋದಾಗ ಸುಮ್ಮನೆ ಅವ್ನು ಮಲಗಿಸ್ಬಿಟ್ಟು ಎದ್ದು ಬರ್ತೀನಿ ಹೊರತು ನಿದ್ದೆ ಮಾಡೋದಕ್ಕೆ ನನಗೆ ಕೆಲಸಗಳಿದ್ದರೆ ನನಗೆ ಅಷ್ಟೊಂದು ನಿದ್ದೆ ಬರೋಲ್ಲ ಸ್ನೇಹಿತರೆ ಮಧ್ಯಾಹ್ನದ ಹೊತ್ತು. ಹಾಗಾಗಿ ನಾನು ಮಧ್ಯಾಹ್ನ ಮಲಗೋದಕ್ಕೆ ಹೋಗೋದಿಲ್ಲ. ಈ ಥರ ಏನಾದ್ರು ಕೆಲಸಗಳನ್ನೆಲ್ಲ ಹುಡುಕ್ಕೊಂಡು ಮಾಡ್ತಾಯಿರ್ತೀನಿ. ನೋಡಿ, ಮಣ್ಣೆಲ್ಲ ಸಡಿಲ ಮಾಡಿ ಈ ಥರ ಆವಾಗವಾಗೆ ಮಣ್ಣನ್ನು ಸಡಿಲ ಮಾಡೋದ್ರಿಂದ ಗಿಡಗಳು ಚೆನ್ನಾಗಿ ಬರುತ್ತೆ ಮತ್ತು ನೀರು ಕೂಡ ಸರಾಗವಾಗಿ ಬೇರುಗಳಿಗೆಲ್ಲ ಹೋಗುತ್ತೆ. ಇದನ್ನು ನೋಡ್ತಾ ಇದ್ದೀರಲ್ಲ, ಇದು ಬೋನ್ಸಾಯಿ ಟ್ರೀ. ಇದು ನೋಡಿ ನುಸಿ ಅಂತ ಬರುತ್ತಲ್ಲ ಕಾಯಿಲೆ, ಆ ಥರ ಬಂದಿದೆ ಗಿಡಕ್ಕೆ. ಇದಕ್ಕೂ ಕೂಡ ಔಷಧಿ ಸಿಂಪಡಿಸಬೇಕು. ಹೂಗಳಿತ್ತು ಒಂದೆರಡು, ಅದನ್ನು ಕಿತ್ತು ಬಿಸಾಡಿದೆ. ಯಾಕೆ ಅಂದರೆ ಕಂಪ್ಲೀಟಾಗಿ ಗಿಡನೇ ಆವರಿಸ್ಕೊಳ್ಳುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಚಳಿಗಾಲದಲ್ಲಿ ಬೇಸಿಗೆಲಿ ಒಂಥರ ಗಿಡಗಳಿಗೆ ಕಾ ರೋಗಗಳು ಬಂದರೆ, ಚಳಿಗಾಲದಲ್ಲಿ ಒಂಥರ ರೋಗಗಳು ಬರುತ್ತೆ. ಸ್ವಲ್ಪ ಔಷಧಿ ಸಿಂಪಡಣೆ ಮಾಡೋದ್ರಿಂದ ಕ್ಲಿಯರ್ ಆಗ್ತಾ ಇರುತ್ತೆ. ಇವಾಗ ಗಿಡಗಳೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು, ಮತ್ತು ಮಣ್ಣೆಲ್ಲ ಸಡ್ಲ ಮಾಡಿದ್ದಾಯಿತು. ಈ ಗಿಡ ನೋಡಿ ಸ್ನೇಹಿತರೆ, ಎದುರುಗಡೆ ಬಿಲ್ಡಿಂಗ್ ಹಿಡ್ದಿದ್ದೀವಲ್ವ, ಆವತ್ತು ಮೋಲ್ಡಿನ ಮೋಲ್ಡ್ ಇತ್ತಲ್ವ, ಮೋಲ್ಡಿನ ದಿವಸ ಎಲ್ರಿಗೂ ಗ್ಯಾಂಗ್ ಅವ್ರು ಬಂದಿರ್ತಾರೆ, ಮೋಲ್ಡ್ ಹಾಕೋರು, ಅವ್ರಿಗೆ ಊಟ ಎಲ್ಲ ತರಿಸಿದ್ವಿ. ಆವತ್ತು ಸುಜಿತ್ ಏನು ಮಾಡಿದ್ದಾನೆ ಅಂತಂದರೆ ಮಜ್ಜಿಗೆ ಮೊಸರು ಎಲ್ಲ ತೊಗೊಂಡೋಗಿ ಆ ಗಿಡಕ್ಕೆ ಹಾಕಿದ್ದಾನೆ. ಅಂದರೆ ವಾಸ್ತು ಗಿಡ ಇಟ್ಟಿದ್ನಲ್ವ ಅದಕ್ಕೆ, ಅದು ಸ್ವಲ್ಪ ಹೋಗಿದೆ ಗಿಡ. ಸೊ ಅದನ್ನು ಎಸೆಯೋದಕ್ಕೆ ನನಗೆ ಮನಸ್ಸಿಲ್ಲ, ಸ್ವಲ್ಪ ಬಿಸಿಲಲ್ಲಿಟ್ಟರೆ ಚೆನ್ನಾಗಾಗ್ಬೋದೇನೋ ಅಂತ ತುಳಸಿ ಹತ್ರ ಇಟ್ಟಿದ್ದೀನಿ ಅದನ್ನು, ಪಾ ತುಳಸಿ ಪಾಟ್ ಹತ್ರ. ಇನ್ನೇನು ಅಂತಂದರೆ ಇನ್ನೂ ಒಂದು ತರಿಸಿದ್ದೀನಿ, ಅದಿನ್ನೂ ಹಾಕಿಲ್ಲ. ಅದು ಕಾಂಪೌಂಡೆಲ್ಲ ಕ್ಲೀನ್ ಮಾಡಿಕೊಂಡು ಗಿಡಗಳೆಲ್ಲ ಕ್ಲೀನ್ ಮಾಡಿ ಗುಡಿಸಿ ಎಲ್ಲನೂ ಆಯಿತು. ಮನೆಯವ್ರು ಇನ್ನೂ ಬಂದಿಲ್ಲ. ಇವಾಗ ಮ್ಯಾಟ್ಗಳೆಲ್ಲ ಒಣಗಿಸಿಟ್ಟಿದ್ದೆ, ಅದನ್ನೆಲ್ಲ ಎತ್ತಿಟ್ಟೆ. ಇದಾದ ನಂತರ ನಿಮಗೆ ಒಂದು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಯಾವ ರೆಸಿಪಿ ಅದು ಅಂತ ಅಂದರೆ ಮಶ್ರೂಮ್ ಬಿರಿಯಾನಿ ಅಥವಾ ಮಶ್ರೂಮ್ ಪಲಾವ್ ನೋಡೋಣ ಬನ್ನಿ ಸ್ನೇಹಿತರೆ.
ಹೇಗೆ ಮಾಡ್ಕೊಳ್ಳೋದು
ಇವಾಗ ಮಶ್ರೂಮ್ನ ತೊಗೊಂಬಂದಿದ್ವಿ ನೆನ್ನೆನೆ. ಅದನ್ನು ಮೇಲಿರುವಂತಹ ಲೇಯರ್ನ, ಯಾರೇ ಆಗಲಿ ಮಶ್ರೂಮ್ನ ತೊಗೊಂಬಂದಾಗ ಮೇಲಿರೋಂಥ ಲೇಯರ್ನ ತೆಗೆದು ಒಂದು ಹತ್ತು ನಿಮಿಷ ನೀರಲ್ಲಿ ನೆನೆಸಿ ಉಪ್ಪು ಹಾಕಿ, ಒಂದು ಸ್ಪೂನ್ ಉಪ್ಪು ಹಾಕಿ ಹತ್ತು ನಿಮಿಷ ನೆನೆಸಿ ವಾಶ್ ಮಾಡಿದ್ರೆ ಅದರಲ್ಲಿರುವಂತಹ ಬ್ಯಾಕ್ಟೀರಿಯಾ, ಕ್ರಿಮಿಕೀಟ ಏನಿದ್ರೂ ಕ್ಲೀನ್ ಆಗುತ್ತೆ. ನಾನು ಕ್ಲೀನ್ ಮಾಡಿ ಹಚ್ಚಿ ಇಟ್ಕೊಂಡಿದ್ದೀನಿ. ಇವಾಗ ಮನೇಲಿ ಯಾವ್ದ್ಯಾವ್ದಿದೆ ಓಲ್ ಸ್ಪೈಸಸ್ ಯಾವ್ದ್ಯಾವ್ದಿದೆ ಅದನ್ನೆಲ್ಲನೂ ಎತ್ತಿಟ್ಕೊಂಡಿದ್ದೀನಿ. ಜೊತೆಗೆ ಕೊತ್ತಂಬರಿ, ಪುದೀನ, ಎರಡು ಗಡ್ಡೆ ಬೆಳ್ಳುಳ್ಳಿ, ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣ್ಸಿನ್ಕಾಯಿ, ಎರಡು ಇಂಚಷ್ಟು ಶುಂಠಿ, ಮತ್ತು ಒಗ್ಗರಣೆಗೆ ಎಷ್ಟು ಬೇಕು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಒಂದು ಮೂರು ಗಡ್ಡೆ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲನೇದಾಗಿ ಮಸಾಲಾನ ರುಬ್ಕೊಂಬಿಡೋಣ. ಇದಕ್ಕೆ ಇದಕ್ಕೆ ಜಾಸ್ತಿ ಮಸಾಲಾನ ಹಾಕಬಾರ್ದು ಮಶ್ರೂಮ್ ಬಿರಿಯಾನಿಗೆ. ನೋಡಿ, ಇವಾಗ ಎರಡು ಗಡ್ಡೆ ಬೆಳ್ಳುಳ್ಳಿ, ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೋಬೋದು. ನಮ್ಮ ಮನೇಲಿ ನಮ್ಮ ಮನೆಯಲ್ಲಿ ಸ್ವಲ್ಪ ಖಾರ ಕಡಿಮೆ, ಅದಕ್ಕೋಸ್ಕರ ಕಮ್ಮಿ ಹಾಕ್ಕೋತೀನಿ. ಇದಕ್ಕೆ ಶುಂಠಿ, ಕೊತ್ತಂಬರಿ, ಪುದೀನ. ಪುದೀನ ಮತ್ತು ಕೊತ್ತಂಬರಿ ಎರಡೂ ಕೂಡ ಸಮನಾಗಿ ತೊಗೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ಗ್ರೈಂಡ್ ಮಾಡಿ ಒಂದು ಕಡೆ ಎತ್ತಿಟ್ಕೋತೀನಿ. ಒಂದು ಮೂರು ಗಡ್ಡೆ ಈರುಳ್ಳಿನ ತೊಗೊಂಡು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೋಡೋಣವಾ. ಇವಾಗ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ, ಅಂತಂದರೆ ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಓಪನ್ ಪ್ಯಾನಲ್ಲಿ ಕೂಡ ನೀವು ಮಾಡ್ಕೋಬೋದು. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ. ಇದ್ರ ಜೊತೆಗೆ ಮನೇಲಿ ಏನೇನು ಸ್ಪೈಸಸ್ ಇರುತ್ತೆ ಅಂದರೆ ಕಸೂರಿ ಮೇಥಿ, ಪಲಾವ್ ಎಲೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಚಕ್ರ ಮೊಗ್ಗು, ಜೊತೆ ಜೊತೆಗೆ ಶಾಯಿ ಜೀರಾ ಕೂಡ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮನೇಲೇ ಇದ್ದರೆ ಹಾಕ್ಕೊಳ್ಳಿ, ತುಂಬ ರುಚಿಯಾಗಿ ಬರುತ್ತೆ. ಸ್ಪೈಸಸ್ನೆಲ್ಲ ಹಾಕಬೇಕಾದ್ರೆ ಸ್ವಲ್ಪ ಹುರಿ ಕಮ್ಮಿ ಇಟ್ಕೊಂಡು ಹಾಕಿ, ಎಲ್ಲ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಇದಕ್ಕೇನು ಬಹಳ ಮಸಾಲೆನ ಹಾಕೋದಿಲ್ಲ, ಸ್ವಲ್ಪ ಮಸಾಲೆ ಹಾಕಿ ಮಾಡಬೇಕು. ಇವಾಗ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಮಸಾಲೆ ಎಲ್ಲ ಫ್ರೈ ಆದ ನಂತರ ಈರುಳ್ಳಿನ ಹಾಕ್ಕೊಂಡು ಕೆಂಪು ಬಣ್ಣ ಬರೋವರೆಗೂ ಹುರ್ಕೊಂಡಿದ್ದೀನಿ. ಇದಾದ ನಂತರ ಮಶ್ರೂಮು ಏನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಅದನ್ನು ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕಟ್ ಮಾಡಿಕೊಂಡು ಈ ಥರ ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಂತ. ಇವಾಗ ಮಶ್ರೂಮ್ ಕೂಡ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನೀರೇನು ಇವಾಗ ಹಾಕುವಂಥ ಅವಶ್ಯಕತೆ ಇಲ್ಲ, ಯಾಕೆಂದರೆ ಮಶ್ರೂಮಲ್ಲೇ ಫ್ರೈ ಮಾಡಬೇಕಾದ್ರೆ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಇವಾಗ ಸದ್ಯಕ್ಕೆ ನೀರು ಹಾಕೋದಕ್ಕೆ ಹೋಗ್ಬೇಡಿ, ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಜೊತೆಗೆ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಮಸಾಲ ಕೂಡ ಚೆನ್ನಾಗಿ ಹಿಡಿಯುತ್ತೆ. ಇದಕ್ಕೆ ಮಶ್ರೂಮ್ಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ, ಅಂದರೆ ಒಂದು ಸ್ವಲ್ಪ ಒಗ್ಗರಣೆಗೆ ಉಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಮಶ್ರೂಮು ಸಾಫ್ಟಾಗಿ ಬೇಯಬೇಕು, ಅಂದರೆ ಈ ಒಗ್ಗರಣೆಯಲ್ಲಿ ನಾವು ಬಾಡಿಸ್ಕೋಬೇಕಾಗತ್ತೆ. ನೋಡಿ ಈ ಥರ ನೀಟಾಗಿ ಒಂದು ಸಲ ನಾನು ತೋರಿಸುವಂತಹ ಮೆಥಡ್ನಲ್ಲಿ ಟ್ರೈ ಮಾಡಿ ನೋಡಿ, ಖಂಡಿತ ಮನೇಲಿ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ತುಂಬ ಈಸಿ, ಬೇಗನೆ ರೆಡಿ ಆಗುತ್ತೆ. ಏಕೆಂದರೆ ತುಂಬ ಮಸಾಲೆ ಏನು ಹಾಕೋ ಅವಶ್ಯಕತೆ ಇಲ್ವಲ್ಲ, ಹಾಗಾಗಿ ಬೇಗ ರೆಡಿ ಆಗುತ್ತೆ. ಇವಾಗ ನೋಡ್ತಾ ಇದ್ದೀರಾ, ಸ್ವಲ್ಪ ಉಪ್ಪು ಹಾಕಿ ಮಸಾಲಾನ ರುಬ್ಬಿದ್ದೆ, ಹಾಗಾಗಿ ಹಾಗೆ ಗ್ರೀನಿಶ್ ಆಗಿ ಕಾಣಿಸ್ತಾ ಇದೆ. ಇವಾಗ ರುಬ್ಬಿರುವಂಥ ಮಸಾಲಾನ ಹಾಕೋತಾ ಇದ್ದೀನಿ. ಏನೇನು ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಇಷ್ಟು ಮಸಾಲಾನ ರುಬ್ಬಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಮೂರು ಟೊಮೊಟೊ ತೋರಿಸಿದ್ನಲ್ವ, ಇವಾಗ ನಿಮಗೆ ಎರಡಾದರೂ ಹಾಕ್ಕೋಬೋದು ಅಥವಾ ಮೂರಾದರೂ ಹಾಕ್ಕೋಬೋದು. ಅದನ್ನು ಕೂಡ ಹಸಿ ಟೊಮೊಟೊನ ಗ್ರೈಂಡ್ ಮಾಡಿ ದಪ್ಪ ದಪ್ಪಗೆ ತರ್ತರಿಯಾಗಿ ರುಬ್ಕೊಂಡು ಅದನ್ನು ಇದ್ರ ಜೊತೆಗೇ ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ನೇಹಿತರೆ, ಇದು ಯಾವ ರೀತಿಯಾಗಿ ಫ್ರೈ ಆಗಬೇಕು ಅಂದರೆ ನಾವು ಸುತ್ತಲೂ ಎಣ್ಣೆ ಬಿಡಬೇಕು, ಚೆನ್ನಾಗಿ ಕುದ್ದು ಎಣ್ಣೆ ಬಿಡಬೇಕು, ಆ ರೀತಿಯಾಗಿ ಹುರ್ಕೋಬೇಕಾಗತ್ತೆ. ಇನ್ನು ಇದಕ್ಕೆ ಏನೇನು ಸ್ಪೈಸಿ ಪೌಡರ್ನ ಹಾಕೋತಾ ಇದ್ದೀನಿ ಅಂದರೆ ಒಂದು ಎರಡು ಸ್ಪೂನು ಗರಂ ಮಸಾಲ, ಅದ್ರ ಜೊತೆಗೆ ಒಂದು ಸ್ಪೂನು ಧನಿಯಾ ಪೌಡರು, ಒಂದು ಅರ್ಧ ಸ್ಪೂನಷ್ಟು ಅರಿಶಿಣದ ಪುಡಿ. ಈ ಮೂರೇ ಐಟಮ್ನ ನಾನು ಹಾಕೋತಾ ಇರೋದು. ಧನಿಯಾ ಪುಡಿನೂ ಅಷ್ಟೇ ಜಾಸ್ತಿ ಹಾಕಬಾರ್ದು, ಚಿಕ್ಕ ಸ್ಪೂನಲ್ಲಿ ಟೀ ಸ್ಪೂನಲ್ಲಿ ಒಂದೇ ಒಂದು ಸ್ಪೂನ್ನ ಹಾಕಬೇಕಾಗತ್ತೆ. ಇನ್ನು ಸ್ನೇಹಿತರೆ, ಬಿರಿಯಾನಿ ಅಂತ ಅಂದಮೇಲೆ ಸ್ವಲ್ಪನಾದ್ರು ಮೊಸರು ಹಾಕಬೇಕು. ಯಾಕೆ ಅಂದರೆ ಮೊಸರು ಹಾಕೋದ್ರಿಂದ ಒಂದು ರೈಸ್ಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು ಬಿರಿಯಾನಿಗೆ. ಹಾಗಾಗಿ ಒಂದು ಮೂರು ನಾಲ್ಕು ಸ್ಪೂನಷ್ಟು ಮೊಸರನ್ನ ಸೇರಿಸ್ಕೊಂಡು ಅದು ಕೂಡ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ನೀಟಾಗಿ ಕುದ್ದು ಎಣ್ಣೆ ಬಿಡೋವರೆಗೂ ಕುದಿಸ್ಕೋಬೇಕಾಗತ್ತೆ. ಅಷ್ಟರಲ್ಲಿ ಅಕ್ಕಿನ ನಾನು ತೊಳೆದು ಒಂದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಜೊತೆಗೆ ನಾನು ನಿಮಗೆ ತೋರಿಸ್ತೀನಿ ನೋಡಿ, ಈ ಗ್ಲಾಸ್ ಮೆಜರ್ಮೆಂಟಲ್ಲಿ ನಾನು ಎರಡು ಗ್ಲಾಸು ಅಕ್ಕಿನ ತೊಗೊಂಡಿದ್ದೀನಿ. ಅದರಲ್ಲಿ ಒಂದೂವರೆ ಗ್ಲಾಸಷ್ಟು ಬುಲೆಟ್ ರೈಸ್ನ ತೊಗೊಂಡಿದ್ದೀನಿ. ಇನ್ನು ಕಾಲು ಭಾಗ ಗ್ಲಾಸಷ್ಟು ಬಾಸ್ಮತಿ ರೈಸ್ನ ತೊಗೊಂಡಿದ್ದೀನಿ. ಬಾಸುಮತಿ ರೈಸ್ ಇಲ್ಲ ಅಂತ ಅಂದರೆ ಬುಲೆಟ್ ರೈಸಲ್ಲೇ ಮಾಡ್ಬೋದು ಸ್ನೇಹಿತರೆ. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಕಪ್ಪು ನೀರಷ್ಟು ತೊಗೋತೀನಿ. ನೀವು ತಪ್ಪಲೆಯಲ್ಲಿ ಕೂಡ ಮಾಡ್ಕೋಬೋದು, ಅಂದರೆ ಓಪನ್ ಪ್ಯಾನಲ್ಲಿ ಕೂಡ ನೀವು ಮಾಡ್ಕೋಬೋದು, ತೊಂದರೆ ಇಲ್ಲ, ಅದು ಕೂಡ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನಿವಾಗ ಒಂದು ಸ್ವಲ್ಪ ನೀರು ಕಡಿಮೆ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಗ್ಲಾಸಷ್ಟು. ಯಾಕೆ ಅಂತ ಅಂದರೆ ಆಲ್ರೆಡಿ ಈ ಮಸಾಲೆಲೆಲ್ಲ ಒಂದು ಅರ್ಧ ಗ್ಲಾಸಷ್ಟು ನೀರಿರುತ್ತಲ್ವ, ಹಾಗಾಗಿ ಸ್ವಲ್ಪ ಕಡಿಮೆ ಹಾಕ್ಕೊಂಡು ಇವಾಗ ನೀರನ್ನ ಸು ನಾನು ಸ್ವಲ್ಪ ಕುದಿಸಿ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ನೀವು ತಣ್ಣೀರೇ ಹಾಕ್ಬೋದು. ನಾನು ಬೆಳಗ್ಗೆನೇ ತಿಂಡಿ ಮಾಡ್ತಾ ಇರೋದು, ಅಂದರೆ ರೋಹಿತ್ಗೆ ಬೆಳಗ್ಗೆನೇ ತಿಂಡಿ ಮಾಡ್ಕೊತಾ ಇರೋದು ಐದೂವರೆನಲ್ಲಿ, ಅಂದರೆ ಬೆಳಗ್ಗೆ ಐದೂವರೆಗೆ ನಾನು ತಿಂಡಿ ಪ್ರಿಪೇರ್ ಮಾಡಬೇಕಾದ್ರೆ ಶೂಟ್ ಮಾಡ್ಕೊಂಡಿರೋದು.
ಹಾಗಾಗಿ ಸ್ವಲ್ಪ ಬೇಗ ಆಗಬೇಕಲ್ವ, ಸ್ವಲ್ಪ ನೀರನ್ನ ಕುದಿಸಿ ಹಾಕ್ಕೊಂಡಿದ್ದೀನಿ. ಬೇಗ ಆಗಬೇಕು ಅಂದರೆ ಸೈಡ್ನಲ್ಲಿ ಸ್ವಲ್ಪ ನೀರನ್ನ ಮೆಜರ್ ಮಾಡಿ ಇಟ್ಕೊಂಡು ಕುದಿಸಿ ಹಾಕೋಬೋದು. ನಂತರ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ನಾನು ಅಕ್ಕಿನ ನೆನೆಸಿ ತೊಳೆದು ನೆನೆಸಿ ಇಟ್ಕೊಂಡಿದ್ದೆ. ಬಟ್ ಅಕ್ಕಿಲಿರೋಂಥ ನೀರನ್ನ ಹಾಕಬಾರ್ದು, ನೀಟಾಗಿ ಬಸ್ದು ಹಾಕಬೇಕಾಗತ್ತೆ. ಇವಾಗ ಅಕ್ಕಿ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಜೊತೆಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ವಿಷಲ್ಲು ಅಥವಾ ಎರಡು ವಿಷಲ್ ಮಾತ್ರ ಬರೆಸ್ಬೇಕು. ಯಾಕೆಂದರೆ ನಾವು ಲಿಡ್ನ ಕ್ಲೋಸ್ ಮಾಡಬೇಕಾದ್ರೆ ಈ ಥರ ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸಿರ್ತೀವಿ. ಮುಂಚೆನೇ ಹಾಕಬಾರ್ದು, ಲಿಡ್ನ ಕ್ಲೋಸ್ ಮಾಡಬಾರ್ದು. ಈ ಥರ ಚೆನ್ನಾಗಿ ಕುದಿ ಬಂದ ನಂತರ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ಲು ಬರೆಸ್ಕೊಂಡ್ರೆ ಸಾಕಾಗುತ್ತೆ. ಒಂದು ಅಥವಾ ಎರಡು ವಿಷಲ್ ಬರೆಸಿದ್ರೆ ನಾನು ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮಶ್ರೂಮ್ ಬಿರಿಯಾನಿ ಅಂತ ನಿಮಗೆ ಗೊತ್ತಾಗುತ್ತೆ. ಟೇಸ್ಟ್ ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ. ಇದ್ರ ಜೊತೆಗೆ ಮೊಸರು ಬಜ್ಜಿ ಮಾಡಿದ್ರಂತೂ ತುಂಬಾ ಅದ್ಭುತವಾಗಿರುತ್ತೆ ಅಂತಲೇ ಹೇಳ್ಬೋದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ನಲ್ಲಿ ತಿಳಿಸೋದನ್ನು ಮರಿಬೇಡಿ ಸ್ನೇಹಿತರೆ. ನೋಡಿ ಎಷ್ಟು ಉದುದ್ರಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಸ್ನೇಹಿತರೆ ನಾನು ರೋಹಿತ್ಗೆ ಸರ್ವ್ ಮಾಡ್ತಾ ಇದ್ದೀನಿ ತಿಂಡಿನ. ಸ್ನೇಹಿತರೆ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸ್ವಲ್ಪನಾದರೂ ಬ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವೀಡಿಯೋಗಳಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Take care, bye.